ನಾವು ಇದುವರೆಗೂ ಸತ್ಯವೇದದಲ್ಲಿರುವ ಆತ್ಮಿಕ ಜೀವಿಗಳ ಬಗ್ಗೆ ಕಲಿಯುತ್ತಾ ಇದ್ದೇವೆ. ಆದರೂ ಅವರಲ್ಲಿರುವ ಕೆಟ್ಟವರ ಕುರಿತು ನನ್ನಲ್ಲಿ ಇನ್ನೂ ಬಹಳಷ್ಟು ಪ್ರಶ್ನೆಗಳು ಉಳಿದಿವೆ.
ಒಳ್ಳೆ ವಿಷಯ. ನಾವೀಗ ಸತ್ಯವೇದದ ಕಥೆಯಲ್ಲಿರುವ ಸೈತಾನನು ದೆವ್ವಗಳ ಬಗ್ಗೆ ಮಾತನಾಡಿಕೊಳ್ಳೋಣ. ಪ್ರಾರಂಭದಿಂದ ಶುರು ಮಾಡೋಣ. ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ದೇವರು ಅಂಧಕಾರವು ಅಸ್ತವ್ಯಸ್ತವೂ ತುಂಬಿದ್ದ ಸ್ಥಿತಿಯಿಂದ ಜೀವವು ಹಬ್ಬಿ ಹರಡುವಂತೆ ಸುಂದರವಾದ ಕ್ರಮವಾದ ವಾಸ್ತವಿಕ ಸೃಷ್ಟಿಯನ್ನು ಉಂಟುಮಾಡಿದನು. ದೇವರು ತನ್ನ ಪ್ರತಿನಿಧಿಗಳಾಗಿ ಅದೆಲ್ಲವನ್ನು ಆಳುವುದಕ್ಕಾಗಿ ಮನುಷ್ಯರನ್ನು ನೇಮಿಸಿದನು. ಆತನು ಅದೆಲ್ಲವನ್ನು ಏಳು ಸಾರಿ ಒಳ್ಳೆಯದು ಎಂದು ಕರೆದನು.
ಹೌದು, ಈ ಜಗತ್ತಿನಲ್ಲಿರುವ ಸೌಂದರ್ಯ, ಸತ್ಯ, ಪ್ರೀತಿ, ಔದಾರ್ಯದಂತಹ ವಿಷಯಗಳಲ್ಲಿ ನಾನು ಕೂಡ ಆ ರೀತಿಯ ಒಳ್ಳೆಯತನವನ್ನು ಅನುಭವಿಸಿ ಸವಿದು ನೋಡಿದ್ದೇನೆ.
ಆದರೆ ಆದಿಕಾಂಡ ಮೂರನೇ ಅಧ್ಯಾಯದಲ್ಲಿ ತನ್ನ ಸೃಷ್ಟಿಕರ್ತನಿಗೆ ವಿರುದ್ಧವಾಗಿ ತಿರುಗಿಬಿದ್ದ ಜೀವಿಯೊಂದನ್ನು ನಾವು ಕಾಣುತ್ತೇವೆ. ಅವನು ಏಕೆ ಅಥವಾ ಹೇಗೆ ತಿರುಗಿಬಿದ್ದನು ಎಂದು ನಮಗೆ ಇಲ್ಲಿ ಹೇಳಿಲ್ಲ. ಆದರೆ ದೇವರು ಇನ್ನುಳಿದ ಜೀವಿಗಳಿಗಾಗಿ ಉಂಟುಮಾಡಿದ್ದ ಒಳ್ಳೆಯ ಲೋಕವನ್ನು ನಾಶ ಮಾಡಬೇಕೆಂದು ಟೊಂಕ ಕಟ್ಟಿ ನಿಂತಿರುವನು.
ಹಬ್ಬಬ್ಬ, ಇದಂತೂ ನಿಜವಾಗಿಯೂ ಸಮಸ್ಯೆನೇ.
ಹೌದು, ಈ ಜೀವಿಯು ಸತ್ಯವೇದದ ದುಷ್ಟತನದ ಮೊದಲ ಚಿತ್ರಣವಾಗಿದೆ. ಹೌದು, ಈ ಜೀವಿ ಸತ್ಯವೇದದಲ್ಲಿ ದುಷ್ಟತ್ವದ ಬಗ್ಗೆ ನಾವು ಕಾಣುವ ಮೊಟ್ಟಮೊದಲ ಪ್ರತೀಕ. ಅದು ದೇವರ ಒಳ್ಳೆಯದಕ್ಕಾಗಿ ಸಂಕಲ್ಪಿಸಿರುವಂಥದ್ದನ್ನು ವಿರೂಪಗೊಳಿಸಿ ನಾಶ ಮಾಡುವ ಮೂಲಕ ಈ ಸೃಷ್ಟಿಯನ್ನು ತಿರುಗಿ ಅಂಧಕಾರಕ್ಕೂ ಅಸ್ತವ್ಯಸ್ತ ಸ್ಥಿತಿಗೂ ಕೊಂಡೊಯ್ಯ ಬಯಸಿತು.
ಮನುಷ್ಯರು ಸಹ ಅವನ ಆತ್ಮಿಕ ತಿರುಗಿಬೀಳುವಿಕೆಯಲ್ಲಿ ಕೈಜೋಡಿಸಿದರಿಂದ ಅದು ಪುನಃ ಅವರನ್ನು ಗೊಂದಲಮಯಕ್ಕೆ ದೂಡಿ ಅವರ ಮರಣಕ್ಕೆ ಎಡೆಮಾಡಿಕೊಟ್ಟಿತು.
ಇಲ್ಲಿಂದ ಮನುಷ್ಯನ ತಿರುಗಿಬೀಳುವಿಕೆಯು ಆತ್ಮಿಕ ತಿರುಗಿಬೀಳುವಿಕೆಯೊಂದಿಗೆ ಒಂದುಗೂಡಿತು. ಈ ಸಂಗತಿಯು ಪದೇ ಪದೇ ಸಂಭವಿಸುವುದನ್ನು ನಾವು ಸತ್ಯವೇದದಲ್ಲಿ ಕಾಣುತ್ತೇವೆ.
ಹ್ಮ್, ಸರಿ, ಸ್ವಲ್ಪ ತಾಳು. ಇದೆಲ್ಲವೂ ನೆಲದ ಮೇಲೆ ಹರಿದಾಡುವ ಹಾವಿನಿಂದ ಆಯಿತಾ?
ಅದು ಕೇವಲ ಒಂದು ಹಾವಲ್ಲ ಎಂದು, ಅದೊಂದು ಪ್ರತ್ಯೇಕವಾದ ಜೀವಿ ಎಂದು ಸತ್ಯವೇದದಲ್ಲಿ ಅನೇಕ ಸುಳಿವುಗಳಿವೆ. ಏದೇನ್ ತೋಟವು ಈ ಭೂಮಿಯು ಅದರ ಜೀವಿಗಳು, ಪರಲೋಕವು ಅದರ ಜೀವಿಗಳು ಒಟ್ಟುಗೂಡುವ ಒಂದು ಉನ್ನತ ಸ್ಥಳವಾಗಿದೆ ಎಂಬುದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು.
ಅಂದರೆ ಆ ಹಾವು ಒಂದು ಆತ್ಮಿಕ ಜೀವಿಯಾಗಿರಬಹುದಾ?
ಹೌದು, ಆದಿಕಾಂಡ ಮೂರನೇ ಅಧ್ಯಾಯವು ಅದನ್ನೇ ಸೂಚಿಸುತ್ತದೆ. ಅನಂತರ ಬಂದ ಸತ್ಯವೇದದ ಬರಹಗಾರರು ಅದನ್ನು ಹೆಚ್ಚು ಸ್ಪಷ್ಟವಾಗಿ ವ್ಯಕ್ತಪಡಿಸಿದರು. ಉದಾಹರಣೆಗೆ, ಪ್ರವಾದಿಯಾದ ಯೆಶಾಯನಿಗೆ ಪರಲೋಕದಲ್ಲಿ ದೇವರ ಸಿಂಹಾಸನವಿರುವ ಕೋಣೆಯ ದರ್ಶನ ಉಂಟಾಯಿತು. ದೇವರ ಸುತ್ತಲೂ ಕೆಲವು ಆತ್ಮಿಕ ಜೀವಿಗಳು ಇದ್ದುಕೊಂಡು ಆತನನ್ನು ಸ್ತುತಿಸುತ್ತಿದ್ದವು.
ಹ್ಮ್, ಹೌದೌದು, ಅವರು ದೇವರ ಸಿಂಹಾಸನದ ಸುತ್ತಲಿರುವ ಕೇರುಬಿಯರು.
ಆದರೆ ಆ ಜೀವಿಗಳನ್ನು ಕಂಡ ಯೆಶಾಯನು ಅವರನ್ನು ಹಿಬ್ರೂ ಭಾಷೆಯಲ್ಲಿ ಹಾವು ಎಂದು ಅರ್ಥವುಳ್ಳ ಸೆರಾಫಿಯರು ಎಂದು ಕರೆದನು.
ಓಹೋ, ಹಾಗಾದರೆ ಈ ಹಾವು ದೇವರ ಸಿಂಹಾಸನವಿರುವ ಕೋಣೆಯಲ್ಲಿ ಸೇವೆ ಮಾಡುತ್ತಿದ್ದ ಸೇವಕ ವರ್ಗದ ಮಾಜಿ ಸದಸ್ಯ ಅಂತ ಹೇಳಬಹುದಾ? ಸರಿ, ಅವನು ಮನುಷ್ಯರೊಂದಿಗೆ ಏಕೆ ಮಾತನಾಡುತ್ತಿರುವನು?
ಈ ಜೀವಿಯು ದೇವರ ಜ್ಞಾನದ ಅಧಿಕಾರದ ಅಡಿಯಲ್ಲಿ ಇರಲು ಇಷ್ಟಪಡದ ಆತ್ಮಿಕ ದಂಗೆಕೋರನೆಂದು ಪ್ರವಾದಿಯಾದ ಯೆಹೆಜ್ಕೇಲನು ಅರ್ಥಮಾಡಿಕೊಂಡನು. ಅವನು ತಾನೇ ದೇವರಾಗಿರಬೇಕೆಂದು ಬಯಸಿದನು.
ಹ್ಮ್, ಹೌದು, ಆ ಹಾವು ಆದಾಮ ಹವ್ವರ ಮುಂದಿಟ್ಟ ಶೋಧನೆಯು ಅದೇ ಅಲ್ಲವೇ?
ಹೌದೌದು, ಅವರು ದೇವರಂತೆ ಲೋಕವನ್ನು ಆಳಬಹುದು, ಆದರೆ ಅದನ್ನು ತಮ್ಮ ಸ್ವಂತ ಜ್ಞಾನದಿಂದ ಮಾಡಬಹುದೆಂದು ಅವನು ಅವರಿಗೆ ಹೇಳಿದನು.
ಅದರ ನಿಮಿತ್ತವಾಗಿ ದೇವರು ಅವರೆಲ್ಲರನ್ನೂ ಆ ತೋಟದಿಂದ ಹೊರದೊಬ್ಬಿದನು.
ಆ ದಂಗೆಕೋರನು ಇವಾಗಿನಿಂದ ತನ್ನ ಹೊಟ್ಟೆಯಿಂದ ಹರಿದಾಡುವವನಾಗುವನು ಎಂದು ದೇವರು ಹೇಳಿದನು.
ಆನಂತರ ಆ ಜೀವಿಯು ಎಲ್ಲಿಗೆ ಹೋಯಿತು?
ಆ ಜೀವಿಯು ಯಾವ ರೀತಿ ಮನುಷ್ಯರ ಮಧ್ಯೆ ವಿಭಜನೆಯನ್ನು, ದ್ವೇಷವನ್ನು ಉಂಟುಮಾಡುತ್ತಾ ತೆರೆಮರೆಯಲ್ಲಿ ತನ್ನ ಕೆಲಸವನ್ನು ಮಾಡುತ್ತಿರುವುದು ಎಂಬುದರ ಬಗ್ಗೆ ಸತ್ಯವೇದದ ಲೇಖಕರು ಕೆಲವೊಂದು ಸುಳಿವುಗಳನ್ನು ಕೊಟ್ಟಿದ್ದಾರೆ. ಆ ಜೀವಿಯ ಬಗ್ಗೆ ವರ್ಣಿಸಲು ಅವರು ನಾನಾ ರೀತಿ ಚಿತ್ರಣಗಳನ್ನು ಉಪಯೋಗಿಸಿದ್ದಾರೆ. ಅದು ಒಂದು ಹಾವು ಅಥವಾ ಸಮುದ್ರದ ಘಟಸರ್ಪ ಅಥವಾ ಮರುಭೂಮಿಯ ಕಪ್ಪು ಜೀವಿ ಅಥವಾ ಸಮಾಧಿಯ ಮರಣಾಧಿಕಾರಿ, ಅವನಿಗೆ ಶೋಧಕನು ಅಥವಾ ಕೆಡುಕ ಅಥವಾ ದುಷ್ಟ ಎಂಬ ನಾನಾ ರೀತಿಯ ಬಿರುದುಗಳನ್ನು ಸಹ ಕೊಟ್ಟಿದ್ದಾರೆ. ಗ್ರೀಕ್ ಭಾಷೆಯಲ್ಲಿ ಅದರರ್ಥವು ದೂರುಗಾರ.
ಆದರೆ ಅವನ ಹೆಸರು ಸೈತಾನನು ಅಲ್ಲವೇ?
ವಾಸ್ತವವಾಗಿ ಸೈತಾನನು ಎಂಬುದು ಒಂದು ಹೆಸರಲ್ಲ. ಮೇಲ್ಕಂಡ ಬಿರುದುಗಳಲ್ಲಿ ಇದು ಕೂಡ ಒಂದಷ್ಟೇ. ಏಕೆಂದರೆ ಇಬ್ರಿಯ ಭಾಷೆಯಲ್ಲಿ ಆ ಪದದ ಮುಂದೆ ದಿ ಎಂಬ ಪದವನ್ನು ಬಳಸುತ್ತಾರೆ. ಸೈತಾನನು ಎಂದರೆ ವಿರೋಧಿ ಎಂದರ್ಥ. ಏಕೆಂದರೆ ಅವನು ಯಾವುದರ ಪರವಾಗಿಯೂ ಇರುವವನಲ್ಲ. ಅವನು ಎಲ್ಲವನ್ನೂ ವಿರೋಧಿಸುವ ಕೆಲಸ ಮಾಡುತ್ತಾನೆ. ಸುಳ್ಳು ಹೇಳುತ್ತಾ ನಮ್ಮನ್ನು ತಿರುಗಿ ಅಂಧಕಾರದತ್ತಲೂ ಅಸ್ತವ್ಯಸ್ತತೆಯ ಕಡೆಗೂ ಎಳೆದೊಯ್ಯುವ ಕೆಲಸ ಮಾಡುತ್ತಾನೆ.
ಇದು ತುಂಬಾ ಭಯಂಕರವಾಗಿದೆಯಲ್ಲ. ಈಗ ಸತ್ಯವೇದದಲ್ಲಿ ದೆವ್ವಗಳು ಎಂದು ಕರೆಯಲ್ಪಡುವ ಇತರ ಆತ್ಮಿಕ ದಂಗೆಕೋರರ ಕುರಿತಾದ ವಿಷಯವೇನು? ಅವು ನಿಜವಾಗಿಯೂ ಏನು?
ದೇವರ ಸ್ವರ್ಗೀಯ ಮಂಡಳಿ ಅಥವಾ ದೇವರ ಪುತ್ರ ಎಂದು ನಾವು ಕಲಿತ ವಿಷಯ ನೆನಪಿದೆಯಾ? ಅವರಲ್ಲಿ ಕೆಲವರು ಸಹ ತಿರುಗಿಬಿದ್ದರು ಎಂದು ಹಿಬ್ರಿಯ ಪವಿತ್ರ ಗ್ರಂಥಗಳಲ್ಲಿ ಹೇಳಲಾಗಿದೆ.
ಅದು ಯಾವಾಗ ನಡೆಯಿತು?
ವಾಸ್ತವವಾಗಿ ಅದು ಅನೇಕ ಸಾರಿ ನಡೆಯಿತು. ಆ ಹಾವಿನ ಘಟನೆಯ ನಂತರ ಆದಿಕಾಂಡ ಆರನೇ ಅಧ್ಯಾಯದಲ್ಲಿ ದೇವಪುತ್ರರ ತಿರುಗುಬೀಳುವಿಕೆಯು ನಡೆಯಿತು. ಅವರು ಸ್ತ್ರೀಯರೊಂದಿಗೆ ಸಂಗಮಿಸಿದಾಗ ಉಗ್ರವಾದ ದೈತ್ಯಾಕಾರದ ವ್ಯಕ್ತಿಗಳು ಹುಟ್ಟಿದರು.
ಹಾ ಹೌದು, ನೆಪೀಲಿಯರು ಅಲ್ಲವೇ? ಬಹುಶಃ ಇಡೀ ಸತ್ಯವೇದದಲ್ಲಿಯೇ ಇವರು ತುಂಬಾ ವಿಚಿತ್ರವಾದ ವ್ಯಕ್ತಿಗಳು.
ಇದು ನಿನಗೆ ವಿಚಿತ್ರವೆನಿಸಬಹುದು, ಆದರೆ ಪ್ರಾಚೀನ ಕಾಲದ ಓದುಗರು ಇದರ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ಇಸ್ರಾಯೇಲಿನ ಸುತ್ತಮುತ್ತಲಿದ್ದ ಪ್ರಾಚೀನ ರಾಜ್ಯಗಳನ್ನು ಭಾಗಶಃ ಮನುಷ್ಯರಾಗಿ, ಭಾಗಶಃ ದೇವರಾಗಿ, ದೈವಿಕ ಜ್ಞಾನವುಳ್ಳವರಾಗಿದ್ದ ದೈತ್ಯಾಕಾರದ ಪರಾಕ್ರಮಶಾಲಿಗಳಾದ ರಾಜರು ಸ್ಥಾಪಿಸಿ ಕಾಪಾಡಿಕೊಂಡು ಬಂದರು ಎಂದು ಹೇಳುತ್ತಿದ್ದರು.
ಓಹೋ, ಆದುದರಿಂದಲೇ ಸತ್ಯವೇದದ ಲೇಖಕರು ಆ ಪರಾಕ್ರಮಶಾಲಿಗಳಾದ ರಾಜರನ್ನು ನೀವು ಪೂಜಿಸಬಾರದು ಎಂದು ಹೇಳುತ್ತಿರುವರು.
ಹೌದು, ಅವರೆಲ್ಲರೂ ಆತ್ಮಿಕ ದುಷ್ಟತ್ವಕ್ಕೆ ಶರಣಾಗಿ ದೇವರ ಒಳ್ಳೆಯ ಲೋಕದಲ್ಲಿ ಹಿಂಸಾಚಾರವನ್ನು ಹಬ್ಬಿ ಹರಡುತ್ತಿರುವ ಮಾನವ ದಂಗೆಕೋರರೆಂದು ಅವರನ್ನು ವರ್ಣಿಸಲಾಗಿದೆ.
ಹ್ಮ್ ಹೌದು. ಆದಿಕಾಂಡ ಹತ್ತನೇ ಅಧ್ಯಾಯದಲ್ಲಿ ಆ ರಾಜರಲ್ಲಿ ಒಬ್ಬನು ಬಾಬೆಲ್ ಎಂಬ ಪಟ್ಟಣವನ್ನು ಕಟ್ಟಲು ಪ್ರಯತ್ನಿಸಿದನು.
ಹ್ಞೂ, ನಿಮ್ರೋದನು ಇಬ್ರಿಯ ಭಾಷೆಯಲ್ಲಿ ಅವನ ಹೆಸರಿಗೆ ದಂಗೆಕೋರ ಎಂದರ್ಥ. ಅವನ ರಾಜ್ಯವು ಬಾಬೆಲಿನಲ್ಲಿ ಮನುಷ್ಯರು ತಮ್ಮನ್ನು ತಾವೇ ಹೆಚ್ಚಿಸಿಕೊಂಡು ಮತ್ತೊಮ್ಮೆ ತಿರುಗಿ ಬೀಳುವಂತೆ ಮಾಡಿತು.
ಆದರೆ ದೇವರು ಆ ತಿರುಗಿ ಬೀಳುವಿಕೆಯನ್ನು ಚದುರಿಸಿಬಿಟ್ಟನು.
ಮೋಶೆಯು ಆ ಕಥೆಯತ್ತ ಹಿಂತಿರುಗಿ ನೋಡಿ ಧರ್ಮೋಪದೇಶ ಕಾಂಡದಲ್ಲಿ ಬರೆಯುತ್ತಾ, ಧನ, ಕಾಮ, ಸೈನಿಕ ಶಕ್ತಿಗೆ ಸಂಬಂಧಪಟ್ಟ ದೇವಾನುದೇವತೆಗಳನ್ನು, ಅಂದರೆ ತಿರುಗಿಬಿದ್ದ ಪರಲೋಕ ಜೀವಿಗಳನ್ನು ಪೂಜಿಸುವಂತೆ ದೇವರು ಈ ಲೋಕ ರಾಜ್ಯಗಳನ್ನು ಒಪ್ಪಿಸಿಕೊಟ್ಟ ಸಮಯವದು ಎಂದು ಹೇಳಿರುವನು. ಮೋಶೆಯೇ ಮೊದಲು ಅವುಗಳನ್ನು ದೆವ್ವ ಎಂದು ಕರೆದದ್ದು. ಅದರರ್ಥ ಕೀಳಾದ ಆತ್ಮಿಕ ಜೀವಿಗಳು.
ಈ ದೆವ್ವಗಳೇ ಕೆಟ್ಟು ಹೋಗಿರುವ ಮಾನವ ಅಧಿಕಾರ ವ್ಯವಸ್ಥೆಗಳ ಹಿಂದೆ ಕೆಲಸ ಮಾಡುತ್ತಿರುವ ಆತ್ಮಿಕ ಶಕ್ತಿಗಳು.
ಹೌದು, ಆದರೆ ಸತ್ಯವೇದದಲ್ಲಿ ಅವು ವೈಯಕ್ತಿಕವಾಗಿ ಮನುಷ್ಯರ ದುರಾಸೆಯನ್ನು, ಸ್ವಾರ್ಥವನ್ನು, ಮರ್ತ್ಯ ದೇಹಗಳನ್ನು, ದೌರ್ಬಲ್ಯವನ್ನು ಬಳಸಿಕೊಂಡು ಅವರನ್ನು ತುಳಿಯುವ ಕೆಲಸ ಮಾಡುತ್ತವೆ. ಸತ್ಯವೇದದಲ್ಲಿ ದೇವರ ಒಳ್ಳೆಯ ಸೃಷ್ಟಿಯನ್ನು ತಿರುಗಿ ಅಸ್ತವ್ಯಸ್ತೆಯತ್ತ, ಅಂಧಕಾರದತ್ತ, ಮರಣದತ್ತ ಎಳೆದೊಯ್ಯಲು ಪ್ರಯತ್ನಿಸುವ ಪ್ರತಿಯೊಂದು ಕಾರ್ಯದ ಹಿಂದೆ ಆತ್ಮಿಕ ದುಷ್ಟತ್ವವು ಕೆಲಸ ಮಾಡುತ್ತಿರುತ್ತದೆ.
ಹಾಗಾಗಿಯೇ ಯೇಸು ಈ ಭೂಮಿಗೆ ಬಂದಾಗ ತನ್ನ ಪ್ರಾಥಮಿಕ ಶತ್ರು ಮನುಷ್ಯನಲ್ಲವೆಂದು ಆತನು ಹೇಳಿದನು.
ಹೌದು, ಯೇಸುವು ಆತನ ಪ್ರಥಮ ಹಿಂಬಾಲಕರು ದೇವರ ಈ ಒಳ್ಳೆಯ ಲೋಕದಲ್ಲಿರುವ ನೋವು ಸಂಕಟವನ್ನೆಲ್ಲ ಮರಣಕ್ಕೂ ಆತ್ಮಿಕ ದುಷ್ಟತ್ವಕ್ಕೂ ಸೆರೆಯಾಗಿರುವುದರ ಸೂಚನೆಯಾಗಿ ಕಂಡರು.
ಆದರೆ ಅವರು ಇದನ್ನು ಈ ಕಥೆಯ ಅಂತ್ಯವಾಗಿ ಭಾವಿಸಲಿಲ್ಲ.
ಹೌದು, ತಾನು ಎಷ್ಟೇ ಬೆಲೆ ತೆರಬೇಕಾಗಿ ಬಂದರೂ ಸರಿ, ಈ ಜಗತ್ತನ್ನು ನಾಶನದಿಂದ ಬಿಡಿಸುವುದಕ್ಕಾಗಿ ದುಷ್ಟತ್ವವನ್ನು, ಮರಣವನ್ನು ಜಯಿಸೇ ಜಯಿಸುವೆನು ಎಂದು ಯೇಸುವಿಗೆ ಗೊತ್ತಿತ್ತು.